ಎಲ್ಲರಿಗೂ ನಮಸ್ಕಾರ. ಸೊ ಈ ಹೊತ್ತು ಒಂದು ಮಹತ್ವದ ವಿಚಾರದ ಕುರಿತು ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಆ ಮಹತ್ತರ ವಿಚಾರ ಅಂದರೆ ಇದರ ಅಗತ್ಯ ಇತ್ತ, ಅಗತ್ಯ ಇದೆಯಾ, ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ, ಇದರ ಉದ್ದೇಶ ಏನು, ಇದು ಇವತ್ತು ನಾನು ವಿಶ್ಲೇಷಣೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಸೊ ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ನೀಡಿರುವ ಕರೆ ಕುರಿತು ಕನ್ನಡದ ಹಿರಿಯ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಕೆಲವು ಕನ್ನಡ ಪರ ಸಂಘಟನೆಗಳು ಸೇರಿ ಈ ತೀರ್ಮಾನ ಕೈಗೊಂಡಿವೆ. ಇಪ್ಪತ್ತೆರಡರಂದು ಕರ್ನಾಟಕ ಬಂದ್, ಹಾಗೆಯೇ ಮೂರನೇ ತಾರೀಕಿನಿಂದ ಗಡಿಯಲ್ಲಿ ಏನೋ ಪ್ರತಿಭಟನೆ ಆಂದೋಲನ ಮಾಡ್ತಾರೆ, ಇದು ತೀರ್ಮಾನ. ಆದರೆ ಈ ಬಂದ್ನಲ್ಲಿ ಪಾಲ್ಗೊಳ್ಳಬೇಕೇ ಬೇಡವೇ ಅನ್ನೋದ್ರ ಬಗ್ಗೆ ಪ್ರಮುಖ ಕನ್ನಡ ಸಂಘಟನೆಯಾದಂಥ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಸೊ ವಾಟಾಳ್ ನಾಗರಾಜ್ ಅವ್ರ ಬಗ್ಗೆ ನಾನು ಮಾತನಾಡಿ ಮುಂದೆ ಮಾತನಾಡಬೇಕು. ವಾಟಾಳ್ ನಾಗರಾಜ್ ಎಪ್ಪತ್ತರ ದಶಕದಲ್ಲಿ ಕನ್ನಡ ಪರ ಹೋರಾಟವನ್ನು ಮಾಡಿದವರು, ಆವತ್ತಿನಿಂದ ಪ್ರಾರಂಭ ಮಾಡಿದವರು, ಕನ್ನಡದ ಸಿನಿಮಾಗಳಿಗಾಗಿ ಹೋರಾಟ ಮಾಡಿದವರು, ಕನ್ನಡ ಪತ್ರಿಕೆಗಳೇನಿವೆ ಆ ಪತ್ರಿಕೆಗಳು ಜನ ಖರೀದಿಸಬೇಕು ಅಂತೇಳಿ ಮೈಸೂರು ಬ್ಯಾಂಕ್ ಹತ್ರ ಪತ್ರಿಕೆಗಳನ್ನಿಟ್ಟು ಮಾರಾಟ ಮಾಡಿದವರು. ಅದೇ ರೀತಿ ಸುದೀರ್ಘವಾದ ಇತಿಹಾಸ ಇದೆ ಅವರಿಗೆ, ಕನ್ನಡ ಪರವಾದ ಒಂದು ಹೋರಾಟವನ್ನು ಮಾಡ್ತಾ ಬಂದವರು. ಹಾಗೆಯೇ ಅವರು ಬೆಂಗಳೂರಿನ ಯು ಸಿ that ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದರು, ಶಾಸಕರಾಗಿದ್ದರು, ಎಲ್ಲವೂ ಆಗಿದ್ದರು. ಈ ಹೋರಾಟದ ಮೂಲಕನೇ ಅವರಿವತ್ತು ವಯೋವೃದ್ಧ ಹೋರಾಟಗಾರರಾಗಿದ್ದಾರೆ. ಎಲ್ಲರಿಗೂ ವಯಸ್ಸಾಗುವಂತೆ ವಾಟಾಳ್ ನಾಗರಾಜ್ ಅವರಿಗೂ ವಯಸ್ಸಾಗಿದೆ. ಆದರೆ ಅವರ ಹಿಂದೆ ಸುದೀರ್ಘವಾದ ಇತಿಹಾಸ ಇದೆ. ಅದರಂತೆ ಸದಾ ಅವರ ಜೊತೆ ಅವರ ಪಕ್ಕದಲ್ಲಿ ನಿಲ್ಲುವ ಸಾರಾ ಗೋವಿಂದು ಅವರು ಅವರು ಚಿತ್ರ ನಿರ್ಮಾಪಕರು, ಎಲ್ಲವೂ ನಿಜ. ಆದರೆ ಅದಕ್ಕಿಂತ ಮೊದಲು ಅವರು you see that doctor Rajkumar ಅಭಿಮಾನಿಗಳ ಸಂಘದ ಯು ಸಿ ಅಧ್ಯಕ್ಷರು ಆಗಿ ಕೆಲಸ ಮಾಡಿದವರು, ಸತತವಾಗಿ ಹೋರಾಟ ಮಾಡಿದವರು, ರಾಜ್ಕುಮಾರ್ ಪಕ್ಕ ನಿಂತವರು. ಆ ಕಾಲದಲ್ಲಿಯೇ ಟಿ ವೆಂಕಟೇಶ್ ಜೊತೆ ಅವರೊಂದು ಪತ್ರಿಕೆಯನ್ನು ಪ್ರಾರಂಭಿಸಿದರು. ಆ ಜಾಣಗೆರೆ ವೆಂಕಟರಾಮಯ್ಯ ಮತ್ತು ನಾನು ಕೂಡ ಆ ಪತ್ರಿಕೆಯಲ್ಲಿದ್ವಿ, ಇನ್ನೂ ಕೆಲವು ಸ್ನೇಹಿತರಿದ್ದರು.
ಈ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಗೋವಿಂದು ಅವರು, ವಾಟಾಳ್ ಈಗ ಜತೆಯಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಕಳೆದ ಕೆಲವು ವರ್ಷಗಳಿಂದ ಮೈಸೂರು ಬ್ಯಾಂಕ್ನಲ್ಲಿ ಅವರ ಹೋರಾಟ ಇದ್ದೇ ಇರುತ್ತೆ. ಚಿತ್ರ ವಿಚಿತ್ರವಾದ ಹೋರಾಟಗಳನ್ನು ಕೂಡ ವಾಟಾಳ್ ನಾಗರಾಜ್ ಮಾಡ್ತಾರೆ. ರಾಜಭವನದ ಎದುರು ಉಚ್ಚೆ ಹೊಯ್ಯುವ ಒಂದು ಚಳವಳಿಯನ್ನು ಮಾಡಿದರು. ಅಲ್ಲಿ ಉಚ್ಚೆ ಹೊಯ್ದ್ರೋ ಇಲ್ಲೋ ಗೊತ್ತಿಲ್ಲ, ಅವಕಾಶ ಕೊಟ್ಟರೋ ಇಲ್ಲೋ, ಪ್ಯಾಂಟ್ ಜಿಪ್ ತೆಗೆದ್ರೋ ಬಿಲ್ವೋ ಗೊತ್ತಿಲ್ಲ ನನಗೆ. ಹಾಗೆ ಒಂದು ಕಡೆ ಎಮ್ಮೆ ಹೊಡ್ಕೊ ಬರೋದು, ಒಂದು ಕಡೆ ಕುದುರೆ ಮೇಲೆ ಹೊಡ್ಕೊ ಬರೋದು, ಕಪ್ಪು ಬಟ್ಟೆ ಹಾಕೊ ಬರೋದು, ಹೀಗೆ ವಿವಿಧ ರೀತಿಯ ಹೋರಾಟಗಳನ್ನು ಮಾಡುವವರು. ಸೊ ಪೊಲೀಸರು ವಾಟಾಳ್ ನಾಗರಾಜ್ ಅವರು ಬಂದಾಗ ಅವರನ್ನ ಎತ್ಕೊಂಡು ಬಂಧಿಸಿ ಹೋಗೋದು ಇದು ಸಾಮಾನ್ಯ. ನೀವು ಈಗ G T V sorry G ಗೂಗಲ್ಗೆ ಹೋಗಿ ನೋಡಿದರೆ ಅವರ ಹಲವಾರು ಇಂತಹ ಫೋಟೋಗಳು ಸಿಗ್ತವೆ. ಅವರು ಈ ಕರೆ ನೀಡಿದ್ದಾರೆ. ಹಾಗಿದ್ರೆ ಕರೆ ನೀಡಿದ ಉದ್ದೇಶ ಏನು? ಅದು ಎಂ ಇ ಎಸ್ ಪುಂಡಾಟಿಕೆಯ ವಿರುದ್ಧ ಅಂತ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಎಂ ಇ ಎಸ್ ಪುಂಡಾಟಿಕೆ ಯಾವುದು, ಮರಾಠಿ ಪುಂಡಾಟಿಕೆ ಯಾವುದು? ಸೊ ಇದಕ್ಕೆಲ್ಲ ಹಿನ್ನೆಲೆ ಬಹಳ ಸ್ಪಷ್ಟವಾಗಿ ಕಂಡಕ್ಟರ್ ಒಬ್ಬರ ಜೊತೆ ಮರಾಠಿ ಒಬ್ಬರ ನಡೆದ ಜಗಳ, ಇಂಡಿವಿಜುವಲ್ ಆದ ಜಗಳ. ನೀವು ಮರಾಠಿನಲ್ಲಿ ಮಾತಾಡಿ ಅಂತ ಅವ್ರು ಹೇಳಿದ್ದು, ಇಲ್ಲ ನೀವು ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿದ್ದು, ಅದು ಜಗಳ ಆಗಿ ಅದು ಯಾವುದೋ ಹಂತಕ್ಕೆ ಹೋಯಿತು. ಅದಾದಮೇಲೆ ಆ ಮಹಿಳೆಯ ಕುಟುಂಬದವರು ಫೋಕ್ಸೋ ಏನೋ ಯಾವುದೋ ಕಾಯ ಕೇಸ್ ಕೂಡ ಹಾಕೋಕ್ಕೆ ಹೋಗಿದ್ರು, ನಂತರ ವಾಪಸ್ ತಗೋತೀವಿ ಅಂತ ಕೂಡ ಹೇಳಿದ್ದಾರೆ. ಇದಾದ ಮೇಲೆ, ಈ ಗಲಾಟೆ ಆದ ಮೇಲೆ ಮಹಾರಾಷ್ಟ್ರದಲ್ಲಿ ಹೋಗುತ್ತಿರುವ ಕರ್ನಾಟಕ ಬಸ್ಗಳಿಗೆಲ್ಲ ಕನ್ನಡದ ಇದೇನಿದೆ ಅದಕ್ಕೆ ಬಣ್ಣ ಹಚ್ಚಲಾಯಿತು. ಸೊ ಇದು ಎಷ್ಟು ಜನ? ನಾಲ್ಕಾರು ಜನ ಮರಾಠಿ ಎಂ ಎಸ್ ಗಡಿಗಳಲ್ಲಿ ಅಲ್ಲಿ ಅವರು ಸ್ವಲ್ಪ ಹೋರಾಟ ಮಾಡಿದ್ರು. ಅದು ಬಿಟ್ಟರೆ ಇವ್ರು ಏನು ಎಂ ಇ ಎಸ್ ಅನ್ನುವ ಮಾತನ್ನು ಆಡ್ತಾರೆ, ಈ ಎಂ ಇ ಎಸ್ ಸಂಪೂರ್ಣವಾಗಿ ದುರ್ಬಲವಾಗಿ ನೆಲ ಕಚ್ಚಿ ಹೊರಟೋಗಿದೆ. ಒಂದು ಸಂದರ್ಭದಲ್ಲಿ ಆರೇಳು ಶಾಸಕರು ಎಂ ಇ ಎಸ್ ಅವರು ಕರ್ನಾಟಕ ವಿಧಾನಸಭೆಗೆ ಆಯ್ಕೆ ಆಗ್ತಿದ್ರು. ಪ್ರತಿ ಬಾರಿ ಸೆಷನ್ ಪ್ರಾರಂಭವಾದಾಗ ರಾಜ್ಯಪಾಲರ ಭಾಷಣ ಇರುವಾಗ ಸಂಯುಕ್ತ ಮಹಾರಾಷ್ಟ್ರ ಝಲಾತ್ ಪಾಯ್ಜೆ ಝಲಾತ್ ಪಾಯ್ಜೆ ಅಂತಿದ್ರು. ಕೂಗದಷ್ಟೇ ಕೆಲಸ. ಆ ಕಡೆ ಕಾರವಾರ, ಈ ಕಡೆ ಕೆಲವೊಂದು ಸೇರಬೇಕು ಅನ್ನುವ ವಾದ ಆಗಿತ್ತು. ಸೊ ಅಷ್ಟರ ಮಟ್ಟಿಗೆ ದುರ್ಬಲವಾದ ಈ ಸಂಘಟನೆ ಎಂ ಇ ಎಸ್ ಏನಿದೆ, ಆ ಎಂ ಇ ಎಸ್ ವಿರುದ್ಧ ನೀವು ಒಂದು ಕರ್ನಾಟಕ ಬಂದು ಕರೆ ನೀಡುವಷ್ಟು ಅವರು ಪ್ರಬಲರ, ಅಥವಾ ನಿಮ್ಮ ಈ ಆಕ್ಟಿವಿಟೀಸಿಂದ ಎಂ ಇ ಎಸ್ ಎಸ್ ಅಂತ ಒಂದು ಸಂಘಟನೆಗೆ ತಾವು ಶಕ್ತಿಯನ್ನು ತುಂಬ್ತಾ ಇದ್ದೀರಿ?
ನಾಲ್ಕಾರು ಜನ ಪುನಾದಲ್ಲಿ ಒಂದು ಬಸ್ಸಿಗೆ ಬಂದು ಕಪ್ಪಿದನ್ನು ಬಡಿದ್ರು ಅನ್ನೋದನ್ನು ಇದನ್ನು ಶಿವಸೇನೆ ಗಂಭೀರವಾಗಿ ತೆಗೆದುಕೊಂಡು ಮಹಾರಾಷ್ಟ್ರ ತುಂಬ ಕನ್ನಡಿಗರ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ರೆ ಆವಾಗ ಯಾವ ಹೋರಾಟ ಮಾಡ್ತೀರಿ ನೀವು? ಕಪ್ಪಟ್ಟೆ ಕಟ್ಕೊಂಡು ಹೋರಾಟ ಮಾಡ್ತೀರಾ? ಎಮ್ಮೆ ಹೊಡ್ಕೊಬಂದು ಹೋರಾಟ ಮಾಡ್ತೀರಾ? ಉಚ್ಚೆ ಹೊಯ್ಯುವ ಚಳವಳಿ ಮಾಡ್ತೀರಾ? What you people are going to do it? So ಆದ್ದರಿಂದ ಯಾವ ವಿಷಯಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ನನ್ನ ಮುಂದಿರುವ ಪ್ರಶ್ನೆ, ಈ ಬಂದ್ಗಳಿಗೆ ಕರೆಯುವುದು ಒಂದು ಚಟ ಆಗಿದೆಯಾ? ಚಟ ಆದರೆ ಯಾಕೆ? ಈ ಪ್ರಶ್ನೆಗೂ ನಾವು ಉತ್ತರ ಕಂಡುಕೋಬೇಕಾಗಿದೆ. ಒಂದು ಬಂದ್ ಕರೆದಂಥ ಸಂದರ್ಭದಲ್ಲಿ ಸೊ ಪೊಲೀಸ್ ಮೂಲಗಳ ಪ್ರಕಾರ ಹಲವು ಸಂದರ್ಭದಲ್ಲಿ ನಾನು ಪೊಲೀಸ್ ಅಧಿಕಾರಿಗಳ ಜೊತೆ ಮಾತನಾಡಿದ್ದೆ, ಇಂಟೆಲಿಜೆನ್ಸ್ ಅವ್ರು ಹೇಳುವ ಪ್ರಕಾರ ಒಂದು ಬಂದ್ನಲ್ಲಿ ಬರೀ ಬೆಂಗಳೂರಿನಲ್ಲಿ ಸೊ ಐದರಿಂದ ಎಂಟು ಕೋಟಿ ರೂಪಾಯಿವರೆಗೆ ಹಾನಿಯಾಗುತ್ತೆ. ಬರೀ ಬೆಂಗಳೂರು ಸಿಟಿಯಲ್ಲಿ ಐದರಿಂದ ಎಂಟು ಕೋಟಿಯವರೆಗೆ ಹಾನಿಯಾಗುತ್ತೆ. ಅದರಂತೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಆಗುವ ಹಾನಿಯನ್ನು ಗಮನಿಸಿದ್ರೆ ಇಡೀ ರಾಜ್ಯಕ್ಕೆ ಆಗುವ ಹಾನಿಯಷ್ಟು. ವ್ಯಾಪಾರ ವಹಿವಾಟು ಬಂದ್ ಆಗುವುದರಿಂದ ಜಿ ಎಸ್ ಟಿ ಸಂಗ್ರಹ ಏನಿದೆ ಅದು ಒಂದು ದಿನ ಕುಸಿಯುತ್ತೆ. ಅದರಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಆಗುವ ಹಾನಿಯಷ್ಟು. ಅದರ ಜೊತೆಗೆ ದಿನಗೂಲಿಯ ಮೇಲೆ ಬದುಕುವ ಲಕ್ಷಾಂತರ ಜನ ನಮ್ಮ ನಾಡಿನಲ್ಲಿದ್ದಾರೆ. ಬೆಳಗ್ಗೆ ಎದ್ದುಬಿಟ್ಟು ಬೇಗ ಹೆಂಡತಿ ಮಾಡಿಕೊಟ್ಟ ತಿಂಡಿಯನ್ನು ಊಟವನ್ನು ಡಬ್ಬಿ ಕಟ್ಕೊಂಡು ಬಸ್ ಸಿಕ್ಕರೆ ಬಸ್ಸು, ಇಲ್ದಿರೆ ನಡೆದುಕೊಂಡು ಇನ್ನೆಲ್ಲೋ ಹೋಗಿ ಕೂಲಿ ಮಾಡಿ ಇದು ಮಾಡಿ ಬದುಕ್ತಾರೆ. ಅವರ ಹೊಟ್ಟೆಗೆ ಹೊಡೆಯುವ ಕೆಲಸದ ಏನು ನಡೆಯುತ್ತೆ ಇದರಿಂದ ಅದಕ್ಕೆ ಯಾರು ಹೊಣೆಗಾರರು? ಅವರ ಹೊಟ್ಟೆ ಮೇಲೆ ಹೊಡೆದಂಗಾಗಲ್ವಾ? ಅತಿ ದೊಡ್ಡದು ಯಾವುದೋ ಆದರೆ ನೀವು ಬಂದ್ ಮಾಡಿ, ನಾನು ವಿರೋಧ ಅಲ್ಲ, ಬಟ್ ಬಂದ್ಗೆ ಸುಪ್ರೀಂ ಕೋರ್ಟೇ ವಿರೋಧವನ್ನು ವ್ಯಕ್ತಪಡಿಸಿ ತೀರ್ಪು ಕೊಟ್ಟಾಗಿದೆ. ಬಂದನ್ನು ಯಾಕೆ ಕರಿಬೇಕು, ಎಲ್ಲಿ ಕರಿಬೇಕು, ಯಾಕೆ ಕರಿಬಾರ್ದು ಅನ್ನೋದನ್ನು ಎಲ್ಲವನ್ನ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಒಂದು ರೀತಿಯಲ್ಲಿ ಬಂದ್ ಕರೆಯುವುದೇ ಸುಪ್ರೀಂ ಕೋರ್ಟ್ ತೀರ್ಪಿಗೆ ವಿರುದ್ಧವಾದದ್ದು. ಒಂದು ಕಾನೂನಿಗೆ ವಿರುದ್ಧವಾದ ಕೆಲಸವನ್ನು ಮಾಡ್ತಿದ್ದೀರಿ. ಇನ್ನೊಂದು ಸಾಮಾನ್ಯ ಜನರಿಗೆ, ಸಾಮಾನ್ಯ ಕನ್ನಡಿಗರಿಗೆ, ಕೃಷಿ ಕಾರ್ ಕಾರ್ಮಿಕರಿಗೆ, ಹೋಟೆಲ್ಗಳಲ್ಲಿ ಕೆಲಸ ಮಾಡುವವರಿಗೆ, ಚಪ್ಪಲಿ ಹೋ ರಸ್ತೆ ಪಕ್ಕದಲ್ಲಿ ಚಪ್ಪಲಿ ಹೊಲಿದು ಬದುಕನ್ನು ಕಟ್ಕೊಳ್ಳೋವರಿಗೆ, ತರಕಾರಿಯನ್ನು ತಂದು ಮಾರಾಟ ಮಾಡಿ ಬದುಕುವಂಥವರಿಗೆ, ರಸ್ತೆಗಳಲ್ಲಿ ಇಡ್ಲಿ ವಡೆ ಸಾಂಬಾರುಗಳನ್ನ ಮಾರಾಟ ಮಾಡಿ ತಮ್ಮ ಹೊಟ್ಟೆಯನ್ನು ತುಂಬಿಕೊಂಡು ಸಂಸಾರ ನಡೆಸುವವರಿಗೆ ನೀವು ಅನ್ಯಾಯ ಮಾಡ್ತಾ ಇಲ್ವಾ? ಒಂದು ದಿನದ ಯು ಸಿ that ಆದಾಯ ಇಲ್ಲ ಅಂದರೆ ಅವ್ರ ಬದುಕೇನು ಯೋಚಿಸ್ಬೇಕಲ್ವಾ? ಸೊ ಈ ಬಂದ್ ಕರೆಯುವ ಮೂಲಕ ಹೋರಾಟಗಾರರಿಗೆ ಏನು ಲಾಭ ಆಗುತ್ತೆ? ನನ್ನ ಮುಂದೆ ಆ ಪ್ರಶ್ನೆ ಕೂಡ ಇದೆ.
ಭಾಳಷ್ಟು ಜನ ಭಾಳ ರೀತಿ ಹೇಳ್ತಾರೆ, ನನ್ನ ಹತ್ರ ಸಾಕ್ಷ್ಯನೂ ಇಲ್ಲ, ನಾನು ಒಪ್ಪಲ್ಲ. ಸೊ ಇಂಥ ಬಂದ್ ಕರೆದಾಗ ಸಂದರ್ಭದಲ್ಲಿ ಕಲೆಕ್ಷನ್ಗಳು ನಡೀತವೆ ಅಂತ ಹೇಳಲಾಗ್ತಾ ಇದೆ. ಅದು ಸುಳ್ಳಿರಲಿ ಅಂತ ನಾನು ಬಯಸ್ತೇನೆ, ಸತ್ಯ ಅಂತ ಹೇಳಲ್ಲ, ನನಗೆ ಗೊತ್ತಿಲ್ಲ. ಸೊ ಅಂಗಡಿಗಳು ಅಲ್ಲಿ ಇಲ್ಲಿ ಹಣವನ್ನು ಸಂಗ್ರಹಿಸಲಾಗುತ್ತೆ ಬಂದ್ಗಾಗಿ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ನನಗೆ, ನಾನು ಗೊತ್ತಿಲ್ಲದೆ ಹೇಳಬಾರದು, ಆರೋಪ ಮಾಡಬಾರದು. ನಾನು ಕನ್ನಡ ಹೋರಾಟಗಾರರ ಮೇಲೆ ಆರೋಪ ಮಾಡೋಕ್ಕೆ ರೆಡಿ ಇಲ್ಲ. ಆದರೆ ನಮ್ಮ ಬದುಕೇ ಹೋರಾಟ ಆದರೆ ನಾವು ಬದುಕುವಕ್ಕೆ ಬೇಕಾದಂಥ ಅನ್ನವನ್ನು ಹೇಗೆ ಪಡ್ಕೋತೀವಿ? ಹೋರಾಟ ಅನ್ನ ಕೊಡುತ್ತಾ, ಏನು ಕೊಡುತ್ತೆ? ಹೋರಾಟದಿಂದ ಆಗುವ ಲಾಭಗಳೇನು? ಸೊ ಇಂತಹ ಪ್ರಶ್ನೆಗಳಿವೆ. ಒಂದು ನನಗೆ ಆಗುವ ಶಾಕಿಂಗ್ ಅಂದರೆ ಇಡೀ ಘಟನೆಯಲ್ಲಿ ಇಂಡಿವಿಜುವಲ್ ನಡುವಿನ ಹೋರಾಟ ಇದು. ಕನ್ನಡ ಮತ್ತು ಮರಾಠಿ ನಡುವಿನ ಹೋರಾಟ ಅಂತ ನಾನು ಹೇಳಲ್ಲ. ಕನ್ನಡಿಗರು ಮತ್ತು ಮರಾಠಿ ನಡುವಿನ ಹೋರಾಟ ಆದರೆ ಅದು ಬೇರೆ. ಈ ಎಲ್ಲೋ ಒಂದು ಕಡೆ ನೀವು ಹೋಗ್ತಾ ಇರ್ತೀರಿ, ಕನ್ನಡಿಗರು ಎಲ್ಲ ಬ ಸೊಲ್ಲಾಪುರದಲ್ಲೋ ಕೊಲ್ಲಾಪುರದಲ್ಲೋ ಪುಣೆಯಲ್ಲೋ ಸಾಂಗ್ಲಿಯಲ್ಲೋ ಓಡಾಡ್ತಿರ್ತೀರಿ. ಆಗ ಯಾವನ ಬಂದು ಚಾಕು ಹಾಕ್ಬಿಟ್ಟ ಅಂತ ಇಟ್ಕೊಳ್ಳಿ, ಅದಕ್ಕೆ ಮರಾಠಿಗರು ಬಂದು ಕನ್ನಡಿಗರಿಗೆ ಚಾಕು ಹಾಕಿದ್ರು ಅಂತ ಹೇಳೋಕ್ಕಾಗುತ್ತೆ. ಅದು individual cases. We should know the difference between an individual case and overall. So Shiv Sena, S, Shiv Sena ಕಾರ್ಯಕರ್ತರು ಇದ್ರ ಪಾಲ್ಗೊಂಡಿದ್ದಾರೆ. ಶಿವಸೇನೆಯ ವಿರುದ್ಧ ಪ್ರತಿಭಟನೆ ಮಾಡಿ, I don't say no, Shiv Sena ವಿರುದ್ಧ ಪ್ರತಿಭಟನೆ ಮಾಡಬೇಕು. ಆದರೆ ಇಡೀ ಮರಾಠಿಗರ ವಿರುದ್ಧ ನೀವು ಪ್ರತಿಭಟನೆ ಮಾಡೋದು ಎಷ್ಟು ಸರಿ? ಅದ್ರ ಜೊತೆಗೆ you see that ಕರ್ನಾಟಕದಲ್ಲಿ ಮರಾಠಿ ಅಭಿವೃದ್ಧಿ ಮಂಡಳಿಯನ್ನು ರದ್ದುಪಡಿಸಿ ಅವರಿಗೆ ದುಡ್ಡು ಕೊಡಬೇಡಿ. ಸಾಮಾನ್ಯ ಮರಾಠಿಗರು ಏನು ಮಾಡಿದ್ದಾರೆ ನಿಮಗೆ? ಯಾರೋ ನಾಲ್ಕು ಜನ ತಲೆ ಕೆಟ್ಟವರು ಮಾಡಿದ್ದಕ್ಕೆ ಇಡೀ ಸಮುದಾಯವನ್ನು ನೀವು ಹೇಗೆ ಟಾರ್ಗೆಟ್ ಮಾಡ್ತೀರಿ? ಸೊ ಇದು ಎಲ್ಲಿವರೆಗೆ ಹೋಗುತ್ತೆ? ಈಗ ನೀವು ಮುಂಬೈ ಯೂನಿವರ್ಸಿಟಿಯಲ್ಲಿ ತಗೊಳ್ಳಿ, ಅಲ್ಲಿ ಕನ್ನಡ ಪೀಠ ಇದೆ, ಕನ್ನಡ ಎಮ್ಮೆ ಇದೆ, ಅದನ್ನು ಅವ್ರು ನಿಲ್ಲಿಸಿದರೆ? ಅದರ ಜೊತೆ ಗಡಿಯಲ್ಲಿ ಸೊಲ್ಲಾಪುರದಲ್ಲಿ ಅತಿ ಹೆಚ್ಚು ಕನ್ನಡಿಗರಿದೆ. ನಮ್ಮ ಬಸವ ಧರ್ಮಕ್ಕೂ ಸೊಲ್ಲಾಪುರಕ್ಕೂ ಸಂಬಂಧ ಇದೆ. ಕೊಲ್ಲಾಪುರದ ಮಹಾಲಕ್ಷ್ಮಿನ ಬಹಳಷ್ಟು ಜನ ಕರ್ನಾಟಕದವರು ಪೂಜೆ ಮಾಡ್ತಾರೆ. ಈ ಗಲಾಟೆಯಾಗಿ ಇದ್ರ ಮೇಲೆಲ್ಲ ಪರಿಣಾಮ ಬೀರಿದ್ರೆ ಏನು ಮಾಡ್ತೀರಿ ನೀವು? ಅದಕ್ಕೆ ಪರಿಹಾರ ಏನು? ಪ್ರತಿಯೊಂದಕ್ಕೂ ಬಂದ್ ಯಾಕೆ ಕರಿತೀರಿ? ಕುತ್ಕೊಳ್ಳಿ ವಿಧಾನಸೌಧ ಎದುರ ಸತತವಾಗಿ ಕನ್ನಡ ಹೋರಾಟರೆಲ್ಲ ಕುತ್ಕೊಂಡು, ಅಷ್ಟು ಜನ ಕುತ್ಕೊಂಡು ಸರದಿ ಸತ್ಯಾಗ್ರಹ ಮಾಡಿ ಶಿವಸೇನೆ ವಿರುದ್ಧ.
ಬಾಳ್ ಠಾಕ್ರೆ ಶಿವಸೇನೆ ವಿರುದ್ಧ, ಉದ್ಧವ್ ಠಾಕ್ರೆ ವಿರುದ್ಧ, ಅವನ ಮಕ್ಕಳ ವಿರುದ್ಧ, ಆ ಸಂಘಟನೆ ಮಾಡಿ. ಸೊ ಬೆಂಗಳೂರು ವಿಧಾನಸೌಧ ಎದುರು ಮಾಡಿ, ಬೆಳಗಾವಿ ವಿಧಾನಸೌಧ ಎದುರು ಮಾಡಿ, ಸತ್ಯಾಗ್ರಹ ಮಾಡಿ, ಕುತುಗಳಿ ಅಲ್ವಾ, ಉಪವಾಸ ಸತ್ಯಾಗ್ರಹ ಮಾಡಿ, ಬೇರೆ ಸತ್ಯಾಗ್ರಹ ಮಾಡಿ. ಅದನ್ನೆಲ್ಲ ಬಿಟ್ಟು ನೀವು ಬರೇ ಬಂದನ್ನು ಕರೆದ್ರೆ ನಿಮ್ಮ ನಡವಳಿಕೆ ಬಗ್ಗೆ ಅನುಮಾನ ಬರುತ್ತೆ. ನೀವು ಬಂದ್ ಮಾಡುತ್ತಿರುವುದು ಬೇರೆ ಯಾವುದೋ ಉದ್ದೇಶದಿಂದ ಅಂತ ಅಂದುಕೋಬೇಕಾಗುತ್ತೆ. ಅದರ ಜೊತೆಗೆ ಅದರ ಪರಿಣಾಮ ಇದೆಯಲ್ಲ, ಅದರ ಪರಿಣಾಮ ಆರ್ಥಿಕತೆಯ ಮೇಲಾಗುತ್ತೆ, ಸಾಮಾನ್ಯ ಜನರ ಬದುಕಿನ ಮೇಲಾಗುತ್ತೆ. ಅದರಿಂದ ಸಿಗುವ ಲಾಭ ಏನೂ ಇಲ್ಲ, ಏನೂ ಇಲ್ಲ. ಇಬ್ಬರ ನಡುವಿನ ಗಲಾಟೆ, ಒಬ್ಬ ಕಂಡಕ್ಟರು ಮತ್ತು ಇದು ಅಲ್ವಾ. ಕನ್ನಡ ಹೋರಾಟಗಾರರು ಇದ್ರ ಬಗ್ಗೆ ಯೋಚನೆ ಮಾಡಲಿ. ಕನ್ನಡ ಹೋರಾಟವನ್ನು ಅತಿಯಾಗಿ ಗೌರವಿಸುವವನು ನಾನು. ನನ್ನ ವಿದ್ಯಾರ್ಥಿ ದಶೆಯಿಂದಲೂ ಕನ್ನಡ ಹೋರಾಟದ ಒಂದು ರೀತಿಯಲ್ಲಿ ಭಾಗಿಯಾದವನು. ಬೆಳಗಾವಿಯಲ್ಲಿದ್ದಾಗಲೂ ಕೂಡ ಮರಾಠಿಗರ ವಿರುದ್ಧದ ಪ್ರತಿಭಟನೆಗಳಲ್ಲಿ ಪಾಲ್ಗೊಂಡವನು ನಾನು. ಮರಾಠಿಯಲ್ಲಿ ನಾನು ಕಾ ಬೆಳಗಾವಿಯಲ್ಲಿ ನಾನು ಕಾಲೇಜು ಓದೋ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರ ಜೊತೆ ಅವರ ಮೆರವಣಿಗೆಗಳಲ್ಲಿ ಇನ್ನೊಂದರಲ್ಲಿ ಪಾಲ್ಗೊಂಡಿದ್ದೇನೆ. ಹಲವಾರು ಬೆಳಗಾವಿ ಕನ್ನಡ ಹೋರಾಟಗಾರರು ನನಗೆ ಗೊತ್ತು. ಅವರ ಬದ್ಧತೆ, ಅವರ ನಿಷ್ಠೆ ಹತ್ತಿರದಿಂದ ನೋಡಿದವನು ನಾನು. ಅವರೆಂದೂ ಕೂಡ ಕರ್ನಾಟಕ ಬಂದ ಕರೆ ನೀಡಿಲ್ಲ. ಯೋಚಿಸಿ, ಯೋಚನೆ ಮಾಡಿ. ಯೋಚನೆ ಮಾಡದೆ ನಡೆಸುವ ಇಂತಹ ಕೆಲಸಗಳಿರುತ್ತವಲ್ಲ, ಅದು ದುಷ್ಪರಿಣಾಮವನ್ನು ಬೀರುತ್ತೆ. ಅದರ ಜೊತೆಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನಾನು, ಈ ಒಂದು ಮಹಾಜನ್ ವರದಿಗೆ ಸಂಬಂಧಪಟ್ಟ ಹಾಗೆ ಪ್ರಕರಣ ಸುಪ್ರೀಂ ಕೋರ್ಟ್ ಮುಂದಿದೆ. ಈ ರೀತಿ ಬಂದ್ ಮಾಡೋದು, ಇನ್ನೊಂದು ಮಾಡೋದು, ಗಲಾಟೆ ಆದರೆ, ಕಲ್ಲು ಹೊಡೆದ್ರೆ Supreme Court will take it seriously. ಅದು ಕರ್ನಾಟಕ ವಿರುದ್ಧ ಆದರೂ ಆಗಬಹುದು. ಆ ಎಚ್ಚರಿಕೆ ನಮಗೆ ಇಲ್ಲದಿದ್ದರೆ ಈ ಹೋರಾಟಗಳಿಗೆ ಯಾವ ಬೆಲೆನೂ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.